ಗೊತ್ತಿರಲಿ ಸರ್, ಯಾಕೆಂತಂದ್ರೆ ಮೋಸ್ಟ್ ನನ್ನ ಪ್ರಕಾರವಾಗಿ ಸೋಮವಾರದ ಸೆಷನ್ ಡೌಟ್ ಅಂತ ಹೇಳ್ತೀನಿ ಸರ್. ಯಾಕೆಂತಂದ್ರೆ ಎಷ್ಟು ಧೈರ್ಯವಾಗಿ ಸರ್ ಈ ಸರ್ಕಾರ ಎಷ್ಟು ಧೈರ್ಯವಾಗಿ ಹದಿನಾರು ಸಾವಿರದ ಎಂಟುನೂರು ಕೋಟಿ ಎಸ್ ಸಿ ಪಿ ಮತ್ತು ಟಿ ಪಿ ಎಸ್ ಸಿ ಏನು ಏನು ಎಸ್ ಸಿಗೆ ಬರ್ಬೇಕಂತ ಒಂದು ಮೀಸಲಾತಿ ಬರ್ಬೇಕಂತ ಒಂದು ಹದಿನಾರು ಸಾವಿರ ಕೋಟಿಯನ್ನು ನೇರವಾಗಿ ತಗೊಂಡಿದ್ದಾರೆ. ಇದೇ ರೀತಿ ಸಾವಿರದ ಆರುನೂರು ಕೋಟಿ ಅಭಿವೃದ್ಧಿ ಏನು ನಮ್ಮ ಏನಿದೆ ನಮ್ಮ ಎಸ್ ಟಿ ಜನ ಅಭಿವೃದ್ಧಿ ಎಂಬುದು ಅದನ್ನು ಹಗರಣ ಆಗಿದೆ. ಈಗ ಮೂಡ ಹಗರಣ ಆಗಿದೆ. ಈಗ ಏನಾಗಿದೆ, ಸರ್ಕಾರ ಬೊಕ್ಕಸಲ್ಲಿ ದುಡ್ಡಿಲ್ಲ, ಗ್ಯಾರಂಟಿ ಕೊಡ್ಲಿಕ್ಕೆ ದುಡ್ಡಿಲ್ಲ, ಹೆಣ್ಮಕ್ಳಿಗೆ ಕೊಡ್ಲಿಕ್ಕೆ ದುಡ್ಡಿಲ್ಲ. ಅವ್ರು ಏನೋ ಒಂದು ರೀಸನ್ ಹುಡುಕ್ತಾ ಇದಾರೆ ಸರ್. ಬಟ್ ಇಡೀ ಇತಿಹಾಸದಲ್ಲಿ ಸರ್, ಬಟ್ ನಮ್ಗೆ ಬಂದಿರ್ತ ಕರ್ಮ ಯಾರಿಗೂ ಬರಬಾರ್ದು ಸರ್. ಯಾಕಂದ್ರೆ ಇವತ್ತು ಒಬ್ಬ ಶಾಸಕನಾಗಿ ಹೇಳ್ತಿದ್ದೀನಿ, ಎಸ್ ಸಿ ಪಿ ಅಮೌಂಟ್ ನನಗೆ ಬಂದು ಬರೀ ಮೂವತ್ತು ಲಕ್ಷ ಬಂದಿದೆ, ಮೂವತ್ತು ಲಕ್ಷ ಬಂದಿದೆ. ಮೂವತ್ತು ಲಕ್ಷ ತಗೊಂಡು ನಾನು ಏನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ಯಾವ ಕೇರಿದಲ್ಲಿ ಯಾವ ಎಸ್ ಸಿ ಜನಾಂಗಕ್ಕೆ ನಾನು ರೋಡ್ ಹಾಕೊಡ್ಲಿಕ್ಕಾಗುತ್ತೆ, ಲೈಟ್ ಹಾಕೊಡಕ್ಕೆ ಹೋಗುತ್ತೆ ಮೂವತ್ತು ಲಕ್ಷದಲ್ಲಿ? ಇದೊಂಥರ ಏನಾಗಿದೆ ಅಂತಂದ್ರೆ, ನೇರವಾಗಿ ನಾನು ಸರ್ಕಾರ ಕೇಳ್ತಿದ್ದೀನಿ ಸರ್, ಇದು ಯೋಗ್ಯತೆ ಇಲ್ಲ ಸರ್ಕಾರ ನಡೀತಾ ಇದೆ, ಯೋಗ್ಯತೆ ಇಲ್ಲ ಇವರಿಗೆ, ಆ ಥರ ಸರ್ಕಾರ ನಡೀತಾ ಇದೆ. ಯಾಕಂದ್ರೆ ಸರ್ಕಾರದಲ್ಲಿ ದುಡ್ಡೇ ಇಲ್ಲ. ಇವತ್ತು ಬರೀ ಬೂಟಾಟಿಕೆ ನಡ್ಕೊಂಡು ಇವತ್ತು ವ್ಯವಹಾರವನ್ನು ಮಾಡ್ತಾ ಇದೆ. ಇವತ್ತು ಏನಾಗುತ್ತೆ, ನಮ್ಮಂಥ ಶಾಸಕರಿಗೆ ಅದು ತುಂಬ ಅವಮಾನ ಆಗ್ತದೆ.
ಸರ್, ಈಗ ನಮ್ಮನ್ನೆಲ್ಲ.